ಅದೇ ಸರ್, ಮುಖ್ಯಮಂತ್ರಿಗಳ ರಾಜೀನಾಮೆಗೆ ವಿಪಕ್ಷಗಳು ಆಗ್ರಹಿಸ್ತಾ ಇದ್ದಾರೆ, ನೀವೇನ್ ಹೇಳ್ತೀರಾ ಆ ವಿಚಾರವಾಗಿ?
ಹೇಳ್ಬಿಟ್ ಮೇಲೆ ಕ್ವಶನ್ ಕೇಳಿ.
ವಿಪಕ್ಷಗಳ ಬಗ್ಗೆ ನನಗೆ ನಂಬಿಕೆ ಇಲ್ಲ. ಈ ರಾಜ್ಯ ಹಾಳಾದ್ದು ಯಡಿಯೂರಪ್ಪ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆದ್ರಲ್ಲ, ಆವತ್ತಿನಿಂದಲೇ ಹಾಳಾಗೋಯ್ತು, ಇದೇನು ಹೊಸ್ತೇನಲ್ಲ. ಆದ್ರಿಂದ ಅವರುಗಳು ಸರ್ಕಾರದ ಬಗ್ಗೆ ಮಾತನಾಡೋದಕ್ಕೆ ಯಾವ ಯೋಗ್ಯತೆನೂ ಇಲ್ಲ.
ರಾಜೀನಾಮೆಗೆ
ಆದ್ರಿಂದ ಇದನ್ನ ತೀರ್ಮಾನ ಮಾಡ್ತಕ್ಕಂಥವ್ರು ಸಿದ್ದರಾಮಯ್ಯ ಹಿರಿಯ ವ್ಯಕ್ತಿ, ಸುಮಾರು 78 ವರ್ಷದ ವಯಸ್ಸಿರೋದು, ಹಿರಿಯ ವ್ಯಕ್ತಿ, 40-50 ವರ್ಷ ರಾಜಕಾರಣದಲ್ಲಿದ್ದಾರೆ, ಎಲ್ಲರನ್ನೂ ನೋಡಿದ್ದಾರೆ. ಹಿಂದೆ MV Ramarao ಅಂತೇಳಿ ಹೋಮ್ ಮಿನಿಸ್ಟರ್ ಆಗಿದ್ದು, ಸಣ್ಣ ತಪ್ಪಿಗೆ ನಾನೇ ನನ್ನ ಸರ್ಕಾರವೇ ಹೊಣೆ ಅಂತೇಳಿ ಶಾಸನ ಸಭೆಯಲ್ಲಿ ರಾಜೀನಾಮೆ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯನವರೇ, ನಿಮಗ್ ಬಿಟ್ಟಿದ್ದು ಆತ್ಮ ಇದ್ರೆ ನಿಮಗ್ ಬಿಟ್ಟಿದ್ದು, ನಿಮ್ಮ ಆತ್ಮ ನಿಮಗ್ ಬಿಟ್ಟಿದ್ದು, ಯಾರು ಏನು ಅನ್ನೋದನ್ನ ನಿಮಗ್ ಬಿಟ್ಟಿದ್ದು. ಅಂತೂ ಪೊಲೀಸ್ನವ್ರನ್ನ ನೀವು ಸಸ್ಪೆಂಡ್ ಮಾಡಿರೋದನ್ನ ನಾವು ಕನ್ನಡ ಚಳವಳಿ ಪಕ್ಷ ಇಡೀ ರಾಜ್ಯಾದ್ಯಂತ ಪೊಲೀಸರನ್ನ ಅಮಾನತುಗೊಳಿಸಿದ್ದು ಸರಿ ಇಲ್ಲ ಅಂತ ಹೇಳಿ ಹೋರಾಟ ಮಾಡ್ತೀವಿ.
ನೀವು ಆಗ್ರಹಿಸ್ತೀರಾ?
ರಾಜಭವನದ ಮುಂದೆನೂ ಪ್ರತಿಭಟನೆ ಮಾಡ್ತೀವಿ, ತೀವ್ರವಾದಂತ ಹೋರಾಟ ಮಾಡ್ತೀವಿ.